ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ತೋಟದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಿನ್ನೆ ವ್ಲಾಗನ್ನು ನೋಡಿದ್ರಿ ಅಲ್ವಾ, ಭೂವರ ಸ್ವಾಮಿದು. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಹೋಗಿ ಬನ್ನಿ, ಒಳ್ಳೇದಾಗಲಿ. ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತಂತ ಹೇಳ್ಬಿಟ್ಟು ಹೇಳ್ತಾರೆ. ಇವಾಗ ನಾನಿಲ್ಲಿ ಅರಿಶಿನ ಹಾಕಿದ್ರು. ಅದು ಅಂದರೆ ಅದು ನಮ್ಮ ಮಾವರು ಕೊಟ್ಟಿದ್ರಂತೆ, ಅದನ್ನು ಹಾಕಿದ್ರು ಇಲ್ಲಿ ತೋಟದಲ್ಲಿ. ಅದು ನಾನು ನೋಡಿರಲಿಲ್ಲ, ಹಾಕಿದ್ದೀವಿ ಅಂತ ಹೇಳ್ತಿದ್ರು ಅಷ್ಟೇ, ನಾನು ನೋಡಿರಲಿಲ್ಲ. ಆಮೇಲೆ ಇವಾಗಲೇ ಆಗಿರುತ್ತೆ, ಇದೆಲ್ಲ ಒಣಗೋಗಿದೆ ನೋಡಿ, ಮೇಲ್ಗಡೆ ಗರಿ ಇರುತ್ತೆಲ್ಲ, ಅದೆಲ್ಲ ಒಣಗೋಗಿದ್ರೆ ಆಗಿದೆ ಅಂತ. ಇವಾಗ ತಮ್ಮ ಇದ್ದ ಹಾಗೆ ತಮ್ಮ ಹತ್ರ ಇದನ್ನು ಕೀಳಿಸ್ತಾ ಇದ್ವಿ ಅರಶಿನ. ಇವ್ರಿಗೆ ಅಮ್ಮರಿಗೆ ಇಲ್ಲಿ ಮಾಡೋಕ್ಕೆ ಬರಲ್ಲ ಅಲ್ವಾ, ಮತ್ತು ಅವರಿಗೆ ಟೈಮು ಇರೋದಿಲ್ಲ. ಅಂದರೆ ಹಸುಗಳೆಲ್ಲ ಇರ್ತವೆ, ಮತ್ತು ತೋಟದ ಕೆಲಸ, ಮನೆ ಹತ್ರ ಕೆಲಸ. ಹಾಗಾಗಿ ನಾನೇ ಊರಿಗೆ ತೊಗೊಂಡು ತೊಗೊಂಡೋಗಿ ಅಲ್ಲೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಅದು ಅರಿಶಿಣದ ಗಡ್ಡೆನ ಕೀಳಿಸ್ತಾ ಇದ್ದೀನಿ. ಇದು ಒಂದು ಗಡ್ಡೆ ಹಾಕಿದರೆ ಸಾಕು, ಅದರಲ್ಲೇ ಸುಮಾರು ಒಂದು ಅರ್ಧ ಅರ್ಧ ಕೆ ಜಿಯಷ್ಟು, ಅರ್ಧ ಕೆ ಜಿ ಒಂದು ಕೆ ಜಿಯಷ್ಟು ಅದು ಅರಶಿಣದು ಕೊನೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಅದು ಒಂದೊಂದು ಚಿಕ್ಕ ಗಡ್ಡೆ ಹಾಕಿದರೆ ಸಾಕು, ಒಂದು ಗಡ್ಡೆನಲ್ಲೇ ಸುಮಾರು ಅದ್ರದ್ದು ಏನು ಅರಿಶಿಣದ್ದು ಕೊನೆಗಳು ಬಿಡುತ್ತೆ. ನಾಳೆ ಊರಿಗೆ ಹೋಗ್ಬೇಕಲ್ವ, ಹಾಗಾಗಿ ಇವತ್ತೇ ಅದನ್ನು ಕೀಳಿಸ್ತಾ ಇದ್ದೆ. ಅದು ನನಗೆ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ನಿನ್ನೆ ಮೊನ್ನೆನೇ ಅದು ಕೀಳಿಸಿ ಇಲ್ಲೇ ಒಣಗಿಸಿ ಇಲ್ಲೇ ರೆಡಿ ಮಾಡಿಸ್ತಾ ಇದ್ವಿ, ಇಲ್ಲೇ ಮಿಲ್ಲಿಗೆ ಕೊಡ್ತಾ ಇದ್ವಿ. ನನಗೂ ಗೊತ್ತಿರಲಿಲ್ಲ ಇದು, ನಾನು ಕೂಡ ಮರ್ತಿದ್ದೆ. ಮತ್ತು ಮೊನ್ನೆ ನೆನಪಾಯಿತು, ನೆನಪಾದಾಗ ಅರಿಶಿನ ಕೊನೆ ಇತ್ತಲ್ವ ಅಂತ ಅಂದ್ಬಿಟ್ಟು ಅಂದಾಗ ಆವಾಗ ನೋಡೋಣ ಕೀಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ತಮ್ಮ ಕೀಳ್ತಾ ಇದ್ದಾನೆ. ಒಂದು ಗಡ್ಡೆನಲ್ಲಿ ಎಷ್ಟೊಂದು ಅರಿಶಿನದ ಕೊನೆ ಸಿಗ್ತಾ ಇದೆ ಅಂತ ಅಂತೀರಾ, ಸುಮಾರು ಒಂದು ನಾಲ್ಕರಿಂದ ಐದು ಕೆ ಜಿಯಷ್ಟು ಅರಿಶಿನದ ಕೊನೆ ಸಿಕ್ಕಿದೆ. ಅಂದರೆ ಅದು ಕೊನೆ ಹಸಿ ಇರುತ್ತೆ ನೋಡಿ, ಆವಾಗ ತೂಕ ಜಾಸ್ತಿ ಇರುತ್ತೆ. ನಾವು ಒಣಗಿಸಿ ಪುಡಿ ಮಾಡುವಾಗ ಕಮ್ಮಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಏನು ಗಡ್ಡೆನ ತೆಗೆದು ತೆಗೆದು ಇಲ್ಲಿ ಹಾಕ್ತಾ ಇದ್ದೀವಿ. ಇದನ್ನು ತೊಳಿಬೇಕು, ತೊಳೆದು ಮತ್ತು ನಾನು ಊರಿಗೆ ತೊಗೊಂಡೋಗೋದಲ್ಲ, ಊರಿಗೆ ತೊಗೊಂಡೋಗಕ್ಕೆ ತೂಕ ಆಗುತ್ತೆ, ಅದು ಮಣ್ಣೆಲ್ಲ ಇರುತ್ತೆ ಅಲ್ಲ, ಹಸಿ ಮಣ್ಣು, ಮತ್ತು ಅದರಲ್ಲೂ ಹಸಿದು ಕೊನೆ, ಅರಿಶಿನದ ಕೊನೆ ತೂಕ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ತೊಳೆದು ಸ್ವಲ್ಪ ನೀರೆಲ್ಲ ಸೋಸ್ಕೊಳ್ಳೋ ಥರ, ನೀರೆಲ್ಲ ಸೋರೋ ಥರ ಇಲ್ಲೇ ಒಣಗಾಕ್ತೀವಿ. ಒಣಗಾಕಾದ್ಮೇಲೆ ನಾಳೆ ತೊಗೊಂಡೋದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ, ಒಂದೊಂದು ಕೊನೆಯಲ್ಲಿ ಎಷ್ಟು, ಒಂದು ಗಡ್ಡೆನಲ್ಲೇ ಎಷ್ಟೊಂದು ಕೊನೆ ಸಿಗ್ತಾ ಇದೆ. ಅದೇ ಹೇಳ್ತಾ ಇದ್ವಿ, ಇದನ್ನು ಹಾಕಿ ಈ ಥರ ದುಡ್ಡಿಗೆ ಕೊಡ್ಬೋದಲ್ಲೋ ಅಂತಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ವಿ. ನನಗೂ ಗೊತ್ತಿರಲಿಲ್ಲ, ನಾನು ಇದು ಫಸ್ಟ್ ಟೈಮು ಈ ಥರ ನೋಡ್ತಾ ಇರೋದು. ಮತ್ತು ನಾನಿಲ್ಲಿ ಕೊಟ್ಟೂರಲ್ಲೂ ಒಂದು ಪಾಟಲ್ಲಿ ಹಾಕಿದ್ದೆ, ಅದು ಒಂದೇ ಒಂದು ಗಡ್ಡೆ ಇತ್ತು, ಅದನ್ನು ಹಾಕಿದ್ದೆ. ಒಂದು ಒಂದು ಬೇರಿತ್ತು ಅಷ್ಟು, ಅದನ್ನು ಹಾಕಿದ್ದೆ. ಅದರಲ್ಲೇ ಎಷ್ಟೊಂದು ಸಿಕ್ಕಿದ್ದು. ನಾನು ತೋರಿಸ್ತೀನಿ ಅದನ್ನು ನಿಮಗೆ, ಅದು ತೆಗೆಯುವಾಗ ತೋರಿಸ್ತೀನಿ.
ಅದು ಬೇರು ಸಮೇತನೇ ತೆಗಿಬೇಕು. ಅದು ನಾವು ಎಲ್ಲಾಕಿರ್ತೀವಿ ನೋಡಿ, ಅದು ಏನು ಜಾಸ್ತಿ ಮಣ್ಣು ತೆಗೆದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ನಾವು ಒಂದೇ ಸಲ ಮಣ್ಣನ್ನು ಎತ್ಕೋಬೇಕು. ಎತ್ಕೊಂಡ್ರೆ ನಮಗೆ ಈಸಿಯಾಗಿ ಪೂರ್ತಿ ಗಡ್ಡೆ ಬರುತ್ತೆ. ಅವರು ಒಂದು ಒಂದು ಆರೇಳು ಹತ್ರ ಹಾಕಿದ್ರು ಅಷ್ಟೇ, ಒಂದು ಆರೇಳು ಒಂದು ಆರೇಳು ಗುಣಿ ಅಂತ ಅಂತೀವಿ ನಾವು, ಅಷ್ಟು ಹಾಕಿದ್ರು. ಅಷ್ಟಲ್ಲೇ ಇಷ್ಟು ಸಿಕ್ಕಿದೆ ನೋಡಿ. ನೋಡೋಣ, ನಾನು ಊರಿಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ ಅದನ್ನ ಯಾವ ಥರ ಪುಡಿ ಮಾಡೋದು. ನಾನೇ ಮನೆಯಲ್ಲೇ ಮಾಡ್ತೀನಿ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಮಾಡಬೇಕಾದ್ರೆ ತೋರಿಸ್ತೀನಿ ಅದು ಯಾವ ಥರ ಮಾಡ್ತಾರೆ ಅರಿಶಿನ ಪುಡಿನ ಎಲ್ಲ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಸಿಕ್ಕಿದೆ. ಅಷ್ಟೇನಾ?
ಹ್ಮ್
ಈಗ ಇದೆಲ್ಲ ತೊಳಿಬೇಕು ನೀರಲ್ಲಿ, ನೀರಲ್ಲಿ ತೊಳೆದು ಒಣಗಿಸ್ಬೇಕು.
ನಾನು ಅಡಿಗೆ ಹಾಕಿದ್ದೆ, ಈಗ ಗೊತ್ತಾಯ್ತು ಮೇಕ್ ಹಾಕ್ಬೇಕು. ಶುಂಠಿ, ಹಸಿ ಶುಂಠಿ ಎಲ್ಲ ಮೇಲೆ ಹಾಕ್ಬೇಕು.
ಈಗ ನೀರಲ್ಲಿ ತೊಳೆಯ ತೊಳೆಯನಿದು
ಹ್ಮ್
ದಿಂಡು ದಿಂಡು ಎಳ್ದು ದಿಂಡು
ನೀರಲ್ಲಿ ತೊಳೆದು ನೀರು ಸೋಸ್ಕೊಳಕ್ ಬಿಟ್ಟು ಬೆಳಗ್ಗೆ ತಗೊಂಡೋದ್ರ.
ಬೆಳಿಗ್ಗೆ ಬಂದಷ್ಟಕ್ಕೆ ತಾನೆ ಅಲ್ಲಿ ಒಳಗೆ ಹಾಕಿರತ್.
ನೋಡಕ್ಕ, ಇಲ್ಲೆಲ್ಲ ಮಣ್ಣು ಮುಚ್ಚಿರೋದಿವ.
ಹ್ಮ್ ಯಾ ಕೊಚ್ಚಿದಾನೆ.
ಬೇಕಾ ಇದು?
ಹ್ಮ್ ತಬ ಇನ್ನೊಂದ್ ಸ್ವಲ್ಪ
ಬೇಕಾ?
ಏ ಇಲ್ಲಿದ್ದಂಗೈತ್ ನೋಡ ಗುರು, ಅಲ್ಲಿ ನಿಂದೆ
ನೋಡ್ತೀನಿ ಆ ಕಡೆ. ಏ ಕರ್ಗೇಶಿ
ಕರ್ಗೈತದು.
ಅಣ್ಣ, ಅಲ್ಲೊಂದ್ ಸ್ವಲ್ಪ ನೀನ್ ನಿಂತಿರೋ ಜಾಗದಲ್ಲಿ
ಇಲ್ಲ ಕಣೆ,
ಬಗ್ಗೆ ನೋಡಕ ಇಲ್ಲಿ
ಅದನ್ನೇ ಹೇಳಿದ್ದ ಲೈತನ್ ನೋಡಂತ.
ಇಲ್ಲ ತಾಯಿ, ಇಷ್ಟೇ.
ನೋಡೋಣ.
ಅಷ್ಟೇ ಕಣಮ್ಮ, ಅಷ್ಟೇ ಅಷ್ಟೇ ಆಗುತ್ತೆ.
ನೀನು ವೇ ನಾವು ಹಂಗೆ ಹೋಗಿದ್ರೆ ಎಷ್ಟು ವೇಸ್ಟ್ ಮಾಡ್ತಿದ್ದೆ ನೋಡು. ದೇವ್ರ, ನೀನ್ ಅರ್ಧ ಬರ್ಧ ಹೊಟ್ಟೆ ತುಂಬಿದಿರೋನು.
ಇತವರಿ ಇತವ ಕೈದಿಗೆ.
ಇಲ್ಲ ಕಂಬಾರವ ಇಲ್ಲ.
ಹಾ, ಈ ಕಡೆ ಸೈಡ್ ಅಲ್ಲಿ ಉಲ್ಟಾ ಮಾಡ್ದಂಗ ಆಕತ್ ಬಿಡು ಸ್ವಲ್ಪ ತೆಗೆದ್ರೆ.
ಹ್ಮ್
ಅಲ್ಲೇನಿಲ್ಲ, ಆ ಕಡೆ ಮುಂದಕ್ಕೆ ನೋಡ್ಬೇಕಾಗಿ.
ಇಲ್ಲ, ಇಷ್ಟೇ.
ಇಲ್ಲೊಂದ್ ಐತಿ ನಿಂಬೆ ಹಣ್ಣು ಬೇಕಾ?
ಹಣ್ಣಾಗೈತ?
ಹ್ಮ್ ಇಲ್ಲ ಎರಡು ಹಣ್ಣಾಗ್ಯಾವ
ಇಲ್ಲ ಆಗೈತ. ಹಣ್ಣಾಗಿದ್ರೆ ಬಿಡಲ್ಲ.
ಅಲ್ಲೋ ಇಲ್ಲಿ ನೋಡೋಣ, ಇಲ್ಲಿ
ಹಣ್ಣಾದ
ಗುರು, ಇಲ್ಲೊಂದ್ ಎರಡು ನಿಂಬೆ ಹಣ್ಣಾಗ್ಯಾವ ನೋಡು,
ಬಿಡಲ್ಲ.
ಇಲ್ಲೇ ಒಂದ್ ಐದು ನಿಮಿಷ
ನಿಂಬೆ ಹಣ್ಣಾಗ್ಯಾವ ನೋಡು ಅಲ್ಲೊಂದ್. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಒಂದೇ ಇದ್ರಾಗ ಎರಡು ಆಗ್ಯಾವ ನೋಡು.
ಹಣ್ಣಾಗಿದಾವೆ.
ಹಣ್ಣು ಆಗ್ಯಾವಯ್ಯ, ಯಾರ ಕಿತ್ತವ್ರೆ ಮೊನ್ನೆ ತನ ಹಣ್ಣು ನಾನು ನೋಡ್ದೆ ಮೊನ್ನೆ. ಇನ್ನೂ ಸ್ವಲ್ಪ ಕೆಂಪಾಗ್ಲಂತ ಬಿಟ್ಟೆ.
ಹ್ಮ್ ಕೆಂಪು ಹೊತ್ತಕ್ ಬಿಡಲ್ಲ.
ಏನಾದ್ರು ಒಂಚೂರು ಬೇಲಿ ಪಲಿ ಮಾಡ್ಬಿಡ್ರಿ, ಯಾರಿಗೆ ನೀರ್ ಬೀಳ್ದಂಗೆ.
ಹ್ಮ್
ಯಾವ ಇವ ಇವ್ ಇವ ಇವ ಜೊತೆಲಿರೋವು ಅಣ್ಣಲ್ಲ,
ಹ್ಮ್ ಹಾ ಹಣ್ಣೆ
ಅವು ಇಷ್ಟಿಷ್ಟು ದಪ್ಪ ಆಗ್ತವೆ.
ಅಣ್ಣಲ್ಲ.
ಇಲ್ಲೊಂದಾಗೈತೆ ನೋಡು. ಸ್ವಲ್ಪ ಎಲ್ಲೋ ಕಲರ್ ಆದ್ರೂ ಸಾಕು, ಬಂದಿರುತ್ತೆ.
ಇಷ್ಟಿಷ್ಟು ದಪ್ಪ ಹಣ್ಣಾಗ್ತವೆ ಕಣಮ್ಮ ಅವು, ಹೋಗುತ್ತವೆ.
ಇಟ್ಕೊಳ್ಳೋಣ, ನಾನು ಎಲೆ ಗಿಡ ನೋಡ್ಕೊಂಡ್ ಬರ್ತೀನಿ.
ಆ ನೀರೊಳಗೆ ಹಾಕಮ್ಮ, ಬಂದ್ ತೊಳಿ.
ತೊಳಿತಾಳ ಹಾಕಮ್ಮ ಇವಳು, ತೊಳಿತಾಳ ಹಾಕು.
ಮಂಜಿ ತೊಳಿತಾಳಂತೆ. ಯವ್ವ,
ಅವ್ವ ಅಮ್ಮ, ಮೆಣಸಿನ ಗಿಡ ಹೋಗಿಬಿಟ್ಟೈತೆ.
ನೀರ್ ಯಾವಾಗ ಬಿಟ್ಟಿದ್ರಿ ಇಲ್ಲಿ?
ವಾವ್,
ಹಂಗ ಅನ್ಬಾರ್ಲಿ, ದೃಷ್ಟಿ ಆಗ್ತವೆ.
ಓ ಸಾರಿ, ಒಂದೆರಡು ಎಲೆ ಕಿತ್ಕೊಳ್ಳೇನಾ?
ಏನಕ್ಕೆ ಈಗ ನಿನಗೆ
ಬೇಕಾಯ್ತು. ಅಲ್ಲಿ ಹೋಗಿ ಒಂದ್ ರೂಪಾಯಿ ಕೊಟ್ಟು ತಗೋಬೇಕು ಅದಕ್ಕೆ.
ಹಂಗೆ ಕುಯ್ಬಾರ್ದು ಹಂಗೆ ಕೈಯಲ್ಲಿ.
ಇವತ್ತು ಮಂಗಳೂರಾಗಿ ಚೆನ್ನಾಗಿ ಬರ್ಲಿ. ಎಲ್ಲ ಒಂದೊಂದ್ ತೆಂಗಿನ ಮರಕ್ಕೆ ಎಬ್ರಿಸಿದ್ರ ಲಾಭ ಆಗಲ್ಲ ಮಕ್ಕ.
ಹ್ಮ್ ಹ್ಮ್
ಅವರೇ ಬಂದು ಕಿತ್ಕೊಂಡು ಹೋಗೋ ತರ ಕೊಡ್ಬೋದು. ಅಲ್ಲೋಡ, ಅದು ಚೆನ್ನಾಗ್ ಬಂದೈತೆ, ಅದನ್ನ ಹಾಕೊಂಡು ಹೋಗಿದ್ರೆ
ಆಮೇಲೆ ಒಳ್ಳೆ ನೀರ ತೊಳೆಯಮ್ಮ.
ಅದು ಒಂದು ಹಾಕ್ಬಿಡು. ಮನ್ಸ್ ಮಾಡಿ ಬೆಳೆಸ್ಬೇಕು ತೋಟ ತುಂಬಾ ಗಿಡಗಳು ಅಂತ, ವೆರೈಟಿ ವೆರೈಟಿ ಗಿಡಗಳು.
ನಾನು ಲಾಸ್ಟ್ ಟೈಮ್ ನಾನು ನಿಮಗೆ ನಿಂಬೆಹಣ್ಣು ತೋರಿಸಿದ್ದೆ ಅಲ್ವಾ, ಈ ಮರದಲ್ಲಿ ಒಂದು ಸಲನೂ ಖಾಲಿಯಾಗಿರೋದು ನೋಡಿಲ್ಲ. ಎನಿ ಟೈಮ್ ನಿಂಬೆಹಣ್ಣು ಬಿಡ್ತಾ ಇರುತ್ತಂತೆ. ಒಂದು ಸೈ ಒಂದು ಸೈಡು ಅದು ಹಣ್ಣೆಲ್ಲ ಖಾಲಿ ಆಗ್ತಾ ಬಂದರೆ ಆಗಲೇ ಇನ್ನೊಂದು ಸೈಡು ಬಿಡ್ತಾ ಇರುತ್ತಂತೆ. ಇವಾಗಲೂ ಕೂಡ ನಿಂಬೆಹಣ್ಣು ಇದ್ದು ಅಲ್ಲಿ ನಾನು ನಿಮಗೆ ತೋರಿಸಿದೆ. ಅಂದರೆ ಏನು ಗೊತ್ತಾ, ಹಳ್ಳಿಗಳಲ್ಲಿ ಇರೋದಕ್ಕೆ ಬಿಡಲ್ಲ, ಬರ್ತಾರೆ ಅಲ್ಲ, ಬಂದವರು ಸುಮ್ಮನೆ ಈ ಥರ ಕಿತ್ಕೊಂಡು ಹೋಗ್ತಾ ಇರ್ತಾರೆ.
ಬಾಳೆಗೊನೆ ಹಿಂಗ್ ಮುರ್ಕೊಂಡೈತೆ.
ಮತ್ತೆ ಆಗಲೇ ಹೂವೆಲ್ಲ ಆಗಿದೆ ಅದು.
ಆ ಮುರ್ಕೊಂಡಿರಂಗ್ ಮುರ್ಕೊಂಡಿರಂಗ್ ಕಾಣಿಸ್ತೇಳ.
ಹೇಳ್ತಾ ಇತ್ತು ನಮ್ಮಪ್ಪ ನಮ್ಮಪ್ಪ ನಮ್ಮಮ್ಮ ಹೇಳ್ತಾ ಇದ್ರು, ಒಂದು ಸಲನೂ ಖಾಲಿಯಾಗಿರೋದು ನೋಡಿಲ್ಲಮ್ಮ ನಿಂಬೆಹಣ್ಣು, ಯಾವಾಗಲೂ ಎನಿ ಟೈಮು ಬಿಡ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಪಪ್ಪಾಯ ಎಲ್ಲ ಹಣ್ಣಾಗಿದ್ದು ತಿಂದ್ವಿ. ನಾನು ಹೇಳ್ತೆ ಅಲ್ವಾ, ಊರಿಗೆ ಬಂದರೆ ಇವೆಲ್ಲ ನಮಗೆ ಸಿಗ್ತವೆ. ಹಾಗೆ ಕಬ್ಬು ಕಬ್ಬು ಕೂಡ ಪ್ರತಿ ಸಲ ನಾನು ತೋರಿಸ್ತಾ ಇರ್ತೀನಿ ನಿಮಗೆ. ಈ ಸಲ ಇನ್ನೂ ಜಾಸ್ತಿ ಬಿಟ್ಟಿತ್ತು. ಅದೇ ಹೇಳ್ತಾ ಇದ್ವಿ, ಸಂಕ್ರಾಂತಿ ಹಬ್ಬದಲ್ಲಿ ನಮಗೆ ದುಡ್ಡು ಕೊಟ್ಟರು ಸಿಗ್ತಾ ಇರಲಿಲ್ಲ ಊರಲ್ಲಿ, ಇಲ್ಲಿ ನೋಡಿ ಎಷ್ಟೊಂದಿದ್ದಾವೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ವಿ. ಅದು ಕೇಳ್ತಿದ್ರು, ಬಂದು ತಗೊಂಡು ಹೋಗ್ಬೇಕಿತ್ತಂತ ಹೇಳ್ತಾ ಇದ್ರು ನಮ್ಮಮ್ಮ.
ಇದು ಲಾಸ್ಟ್ ಟೈಮ್ ಬಂದಾಗ ಏನು ನಾವು ಚೆಂಡು, ಚಿಕ್ಕ ಚೆಂಡು, ನಾವು ಚಿಂತಾಮಣಿ ಹೂವು ಅಂತ ಹೇಳ್ತೀವಿ, ಅದು ಇವಾಗೆಲ್ಲ ಒಣಗಿದೆ ನೋಡಿ. ನಮಗೆ ದೇವಸ್ಥಾನಕ್ಕೆ ಪೂಜೆಗೆ ಬೇಕಲ್ವಾ, ಹಾಗಾಗಿ ಹೂವನ್ನು ಬೆಳೀತಾ ಇರ್ತಾರೆ ಇಲ್ಲಿ.
ಇದ್ರಾಗ ಯಾವ ನಿಂಬೆಕಾಯಿ ಬಿಟ್ಟಿಲ್ಲಲ್ಲ ಅಯ್ಯ? ನಿಂಬೆಕಾಯಿ ಬಿಟ್ಟಿಲ್ಲಲ್ಲ ಇಲ್ಲಿ ಯಾವ್ದ್ರಾಗು?
ಇಲ್ಲೆಲ್ಲ ಲೈನಕ್ಕೆ ನಿಂಬೆ ಗಿಡ ಹಾಕಿದ್ದಾರೆ.
ಯಾಕಪ್ಪ ಇವು ಗಿಡ ಮಾತ್ರ ಚಿಗ್ರಿದಾವೆ, ನಿಂಬೆಕಾಯಿ ಬಿಟ್ಟಿಲ್ಲ ಇವು. ಗಿಡ ಚಿಗ್ರಿದಾವೆ, ನಿಂಬೆಕಾಯಿ ಬಿಟ್ಟಿಲ್ಲ.
ಒಂದು ಇದು ಮಾಡಿ ಕೈ ಬಿಟ್ಟೆ ಅತ್ತೆ ಪತ್ತೆ ಸುತ್ತಿ ಅವಕ್ಕೆ ಇದು ಮಾಡಿದ್ರೆ ಸರಿ ಆಗುತ್ತೆ.
ಅಮ್ಮ, ತರ್ಪಿನ ಹಾಕಿರಂಗಿದ್ಯಲ್ಲ ನೀನು ಜಾಸ್ತಿ ನೀರಲ್ಲಿ ಅರಿಶಿನ ಮೇಲೆ ಕೈ ಕೈ ಬರ್.
ನಾಳೆ ಊರಿಗೆ ತೊಗೊಂಡೋಗೋದಕ್ಕೆ ಕಬ್ಬು ಎಲ್ಲ ಕಡ್ದಾಕಿದ್ದಾರೆ, ಎಲ್ಲ ಸಣ್ಣ ಸಣ್ಣಗೆ ಪೀಸ್ ಮಾಡಿದ್ದಾರೆ ತೊಗೊಂಡೋಗೋದಕ್ಕೆ. ಇದು ಚಕೋತ ಹಾಕಿದ್ದಾರೆ ನೋಡಿ, ಇಲ್ಲಿ ಚಕೋತ ಮರ ಇದೆ. ಹಣ್ಣು ಬಿಟ್ಟಾಗ ತೋರಿಸ್ತೀನಿ ನಿಮಗೆ. ಇದು ಚಕೋತ ಮಲ್ಸಿಮೆ ಸೈಡ್ ಸಿಗುತ್ತೆ, ಸಕಲೇಶ್ಪುರ ಸೈಡ್, ಆ ಸೈಡ್ ಚಿಕ್ಕಮಗಳೂರು ಸೈಡ್ ಹೋದರೆ ನಿಮಗೆ ಚಕೋತ ಹಣ್ಣು ನೋಡೋದಕ್ಕೆ ಸಿಗುತ್ತೆ.
ಚಕೋತನ ಅದು, ಚಕೋತ
ಇವಾಗೆಲ್ಲ ಹಣ್ಣಿನ ಅಂಗಡಿಗಳಲ್ಲೂ ಕೂಡ ಇಟ್ಟಿರ್ತಾರೆ, ಅಂದರೆ ಜಾಸ್ತಿ ಇಟ್ಟಿರೋದಿಲ್ಲ, ಆ ಸಾಮಾನ್ಯ ಯಾವಾಗಾದರೂ ಒಂದೊಂದು ಟೈಮ್ ಇಟ್ಟಿರ್ತಾರೆ.
ಬೆಳಸು ಎಲ್ಲ ಕಳಿಬೇಡ್ರಿ. ಅವ್ರು ಆ ದೊಡ್ಡ ಪತ್ರೆನೇ ಇದ್ ಮಾಡ್ಕೊಂಡವ್ರಲ್ಲೇ ಕಿತ್ತಾಕಿವ್ರಲ್ಲೇ ಅದನ್ನ ಎಲ್ಲ ಹೋಗೈತೆ.
ಇದೇನು ಒಣಗಾಕ್ ಬಿಡ್ತೀರಾ ಅಮ್ಮ? ಬ- ಏನ್ ಮಾಡ್ತೀರಮ್ಮ ಇದನ್ನ? ಬಲಿ ಹಾಕ್ಬಿಡ್ತೀರಾ? ಅದು ಸೆಬೆ ಬಲಿ ಹಾಕ್ಬಿಡ್ರಿ.
ನಾಳೆ ತಾವು ಕುಯ್ಬೇಕದ
ಯಾಕಪ್ಪ?
ಹಸ್ಗಳಿಗೆ ಒಣಗ್ಲೈತಲ್ಲ, ಒಣಗ್ ಖಾಲಿ ಮಾಡಿ
ಹಾ, ಇವನ್ ಬಲಿ ಹಾಕ್ಬಿಡಲ್ವಾ?
ನೀರ್ ಹಾಕ್ತಾವಳೆ.
ನಾವು ಅರ್ಶಿನ ತೊಳಿತಾ ಇದೀವಿ, ಅರ್ಶಿನ ತೊಳಿತಾ ಇದೀವಿ.
ಅಷ್ಟೆಲ್ಲ ದಬಾಕಿ ಹಾಕವ. ಅವೆಲ್ಲ ಹಾಕಿಲ್ಲ, ಕರ್ಗೋಗ್ತಾಳೆ ಇಲ್ಲಿ ಮನೇಲಿ.
ನಾ ಅಲ್ಲಿ ಹೋಗಿ ಇನ್ನೊಂದ್ಸಲ ತೊಳಿತೀವಿ ತಗ, ಈಗ ಸದ್ಯಕ್ಕೆ ಮಣ್ಣು ಮಣ್ಣು ಹೋಗ್ಲಿ.
ಹ್ಮ್
ಆ ಬೇರ್ ಹಾಕಿದ್ರೆ ಬರುತ್ತಾ ಅಂತ ಏನಕ್ಕ?
ಅಬೇನಂತವು ತೆಗ್ದಿಕ್ಕು ಅಂತ ಹೇಳ್ಯಾವ ನಾಳೆಯ ಒಂದ್ ಚೂಚೂರು ಅಬ್ಬಿಯಾರ ಅಂತನು ಹಾಕಣ ಅಂತ ಸ್ವಲ್ಪ ಹಾಕ್ತಿವಿ.
ಆ ಬೇರ್ ಹಾಕಿದ್ರೆ ಬರುತ್ತಾ ಅಥವಾ ಗೆಡ್ಡೆ ಸಮೇತ ಹಾಕ್ಬೇಕ? ಹ್ಞೂ, ತೆಗ್ದಿಡ್ರಿ.
ನಾನು ಬರೀ ಗಡ್ಡಿನೇ ಹಾಕಿದ್ದೆಲೆ, ಒಂದೇ ಇಷ್ಟು ಇಷ್ಟೆಲ್ಲ ಒಂದ್ ಇದ್ರಾಗ ಅರ್ಧ ಹಾಕಿದ್ದೆ ಅಷ್ಟೇ ನಾನು.
ಹ್ಞೂ, ಸಾಕು, ಅಷ್ಟ ಸಾಕಣ.
ಎಮ್ ಕೊಟ್ ಕಳ್ಸಿತ್ತಂತ.
ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೇಕು ನಾನು.
ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗೈತೆ ಸ್ಮೆಲ್. ನಮಗೆ ಮುಖಕ್ಕೆ ಹಚ್ಕೊಳಕ್ಕೂ ಬರುತ್ತಿದೆ.
ಹ್ಮ್.
ಈಗ ಮನ್ಸ್ ಮಾಡ್ಲಿಲ್ಲ ಅಂದ್ರೆ ಅದು ಕರಿಗೆ ಹೋಗೋಳು.
ಅದು ಮಮತಾ ಹೇಳಿಲ್ಲ ಅಂದಿದ್ರೆ ಅಲ್ಲೇ.
ಓ ಕುತ್ಕ, ನಾನ್ ಹೇಳಿದ್ದು.
ಓ ಹೌದು ಹೌದು
ಓ ಏನಮ್ಮ ಅಮ್ಮ,
ಹೌದು ತಗ, ನೀನೇ ಹೇಳಿದ್ದು.
ಹ್ಮ್
ಹ್ಞೂ ನೀನೇ.
ನಾನೆಲ್ಲ ಅರಿಶಿನ ಐತಲ್ಲ ಕಿತ್ತಿ ಏನಪ್ಪ ಅಂದ್ರೆ ಇಲ್ಲ ಅಂದಿದ್ಕೆ ನಾನಲ್ಲಿ ಹೋಗು ಗುದ್ಲಿ ತಗೊಂಡ್ ಹೋಗ್ತಿದ್ದೆ.
ಹ್ಮ್
ನಮ್ಮ ಅಪ್ಪ ಒಣ್ ಒಂಟಿ ಗುದ್ಲಿ ಐತ್ ನೋಡವ ಅಂತ.
ಹಾ
ಆಮೇಲೆ ಅವ್ನು ಹೊತ್ಕೊಂಬಂದ.
ಅದೇನೋ ಜ್ಞಾನದಿಂದ ಬಂದ.
ಅವಾಗಲ್ಲ, ಈಗ ಹೋಗ್ಬೇಕಾದ್ರೆ ಇಲ್ಲ ನಾನು ಟೊಮೊಟೊ ಇದ್ ಮಾಡಕ್ ಹೋಗ್ಬೇಕನ್ನಲ್ಲ.
ಹ್ಮ್
ಏಯ್ ನಮ್ಮ ಅಪ್ಪನೇ ಕಿತ್ಕೊಡೋದು, ನಾನೇ ಕೀಳ್ತಿದ್ದೆ, ಅವ್ನು ಬರ್ಲಿಲ್ಲ ಅಂದಿದ್ರೆ.
ಹ್ಮ್
ಎಷ್ಟೈತ್ ನೋಡು, ನಾಲ್ಕೈದು ಕೆಜಿ ಬರುತ್ತೇನೋ.
ಒಣಗಿದ್ರೆ ಕಮ್ಮಿ ಆಗುತ್ತಿದೆ.
ಹ್ಮ್.
ಅದಲ್ಲ ಇನ್ನು ಚಿಗುರುತ್ತೆ ನೋಡಮ್ಮ, ಅಲ್ಲಿ ಆ ಗಡ್ಡೆಗಳು ಇರ್ತವೆ ಅಲ್ಲ, ಚಿಗುರುತ್ತೆ ನೋಡಲ್ಲಿ. ಇನ್ನು ಇದಾವೆ, ಇನ್ನು ಇದಾವೆ ಅದ್ರೊಳಗೆ.
ಪೀಸ್ ಕೀಸ್ ಬಿಟ್ಬೇಡ್ರಿ.
ಇಲ್ಲ ಕಣ.
ಐದು ಗಂಟೆ ಆಯ್ತು ಕಣ್ರಿ.
ಅಮ್ಮ ಐದು ಗಂಟೆ ಆಯ್ತು ಕಣಮ್ಮ.
ಯವ್ವ ಯವ್ವ ಕಾಲು ಅಯ್ಯವ್ವ ಅಯ್ಯ ಹಾ.
ಅದು ಏನ್ ಮಾಡ್ತೀಯಾ?
ಏನ ಇಲ್ಲಿ ಚೀಲಕ್ಕೆ ಹಾಕಿ. ಇದು ನೀವು ನೋಡ್ತಾ ಇದ್ದೀರಲ್ಲ ಪುದೀನ ಸೊಪ್ಪು, ಎಷ್ಟೊಂದು ಪುದೀನ ಸೊಪ್ಪು ಬಿಟ್ಟಿದೆ ಅಂತ ಅಂತೀರ. ನಾವಿಲ್ಲಿ ಎಂಟು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಒಂದು ಕಟ್ಟನ್ನು ತಗೊಳ್ತೀವಿ. ಇಲ್ಲಿ ನೋಡಿ, ಇದು ಪೂರ್ತಿ ಒಂದು ಪುದೀನ ಸೊಪ್ಪಿಂದು ವನ ಆದಂಗೆ ಆಗ್ಬಿಟ್ಟಿದೆ ಇಲ್ಲಿ. ಮತ್ತು ತುಂಬ ಚೆನ್ನಾಗಿ ಆಗಿತ್ತು ಪುದೀನ ಸೊಪ್ಪು. ಇಲ್ಲಿ ಸ್ವಲ್ಪ ನೀರಾಡುತ್ತೆ ಅಲ್ವಾ, ಇಲ್ಲಿ ಪೈಪ್ ಇದೆ, ಇಲ್ಲಿ ನೀರು ಬರುತ್ತೆ ಅಲ್ಲ, ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ಸ್ವಲ್ಪ ಕಿತ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಘಮ ಘಮ ಅಂತಂತಿತ್ತಂತೀರ ಪುದೀನ ಸೊಪ್ಪು. ಇದು ಯಾವುದೇ ಗೊಬ್ಬರ ಏನು ಹಾಕಿರೋದಿಲ್ಲ, ಯಾವುದೇ ಕೆಮಿಕಲ್ ಹಾಕಿರೋದಿಲ್ಲ ನೋಡಿ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ಇಲ್ಲಿ ಅವರೆಕಾಯಿಯನ್ನು ಬಿಡಿಸ್ಕೊತಾ ಇದ್ದೀನಿ. ಎಲ್ಲೋ ಒಂದೊಂದು ಒಂದೊಂದು ಬಿಟ್ಟಿದೆ. ನಮ್ಮಮ್ಮ ಬೇಡ ಅಂದ್ರೂ ನಮ್ಮಮ್ಮ ಏ ಬಾರಮ್ಮ ಒಂದೊಂದು ಇದಾವೆ ಬಿಡಿಸ್ಕೊಂಡ್ರಾಯ್ತು, ಯಾಕಂದರೆ ನನಗೆ ಅವರೆಕಾಯಿ ಅಂದರೆ ಇಷ್ಟ ಅಲ್ಲ, ಏನೋ ಅವರು ಬೆಳೆದಿರೋದು ತೊಗೊಂಡೋಗ್ಲಿ ಅನ್ನೋದು ಒಂದು ಅವ್ರ ಪ್ರೀತಿ. ನಾನು ಬೇಡ ಅಂದ್ರೂ ಎಲ್ಲೋ ಒಂದೊಂದು ಇದ್ದಾವೆ ನೀವೇ ಮಾಡ್ಕೊಂಡು ತಿಂದ್ರಿ ಅಂತಂದ್ರೂ ಕೇಳಂಗಿಲ್ಲ, ಬಾ ಅಮ್ಮ ಒಂದೊಂದು ಇದ್ದಾವೆ ಅವನ್ನೇ ಬಿಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಆರಿಸ್ಕೊಳ್ತಾ ಇದ್ದೀವಿ. ಎಲ್ಲೋ ಒಂದೊಂದು ತೆಳ್ಳಗೆ ಬಿಟ್ಟಿದೆ. ಮಳೆ ಇಲ್ಲಲ್ಲ ಈಗ, ಇವಾಗ ಎಲ್ಲೂ ಕೂಡ ಮಳೆ ಆಗಿಲ್ಲ ಜಾಸ್ತಿ. ಮತ್ತು ನಮ್ಮಮ್ಮಗೂ ಸ್ವಲ್ಪ ಆರಾಮಿರಲಿಲ್ಲ, ನಮ್ಮಪ್ಪಗೂ ಸ್ವಲ್ಪ ಆರಾಮಿರಲಿಲ್ಲ. ಹಾಗಾಗಿ ಗೊಬ್ಬ ಏನು ಅದು ಔಷಧಿ ಹೊಡಿತಾರೆ ನೋಡಿ, ಅದು ಔಷಧಿ ಹೊಡೆದಿರ್ಲಿಲ್ಲ ಅಂತೆ. ಹಾಗಾಗಿ ಈ ಸಲ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇರೋದ್ರಲ್ಲೇ ಒಂದೊಂದು ಆರಿಸ್ಕೊಳ್ತಾ ಇದ್ದೀವಿ. ನಾನು ಬೇಡ ಅಂದ್ರೂ ಕೇಳಂಗಿಲ್ಲ.
ನೋಡಿ ಈ ಥರ ಆಗಿದೆ. ಈ ಸಲ ಔಷಧಿ ಹೊಡೆದಿಲ್ಲ ಅಂತೆ, ಹಾಗಾಗಿ ಈ ಥರ ಸ್ವಲ್ಪ ಹುಳ ಹುಳ ಥರ ಆಗಿದೆ ಮೇಲ್ಗಡೆ. ಸ್ವಲ್ಪ ಹಾಕಿದ್ದಾರೆ ಅಷ್ಟೇ, ಏನು ತುಂಬ ಹಾಕಿಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟ ಹಾಕಿದ್ದಾರೆ ಅಷ್ಟೇ ಅವರೆ ಗಿಡ. ಏನೋ ಅವ್ರಿಗೆ ನಮ್ಮಮ್ಮಗೆ ಚೆನ್ನಾಗಿ ಅಲ್ಲ, ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ನಮ್ಮ ತೋಟದಲ್ಲೇ ಬೆಳೆದಿರೋದು ತಿನ್ನೋದ್ರಲ್ಲಿ ಖುಷಿ ಇರುತ್ತೆ ಅಲ್ಲ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ರಾಗಿ ರೋಡಲ್ಲಿ ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ವಾ, ಈಗ ಅದನ್ನ ನಾನು ಅಮ್ಮ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ನೋಡಿ, ಹಿಂಗ್ ರೋಡಿಗೆ ಹಾಕಿರ್ತಾರೆ, ನಾವು ಚಪ್ಪಲಿಗಾಲಾಗ ಅಡ್ಡಾಡೋದು, ಗಾಡಿಗಳು ಎಲ್ಲೆಲ್ಲಿ ಹೋಗಿ ಬಂದಿರ್ತಾವ ಅಲ್ಲೆಲ್ಲಿ ಗಾಡಿಗಳು ಅಡ್ಡಾಡೋದು, ಆ ರಾಗಿನೇ ತಿನ್ನೋದು.
ಮತ್ತೆ ಗತಿ ಇಲ್ಲ, ಮತ್ತೆ ಇದು ಇಲ್ಲ.
ನಾನು ಅದಕ್ಕೆ ತೊಳ್ದಾಕ್ತೀನಿ ಅಲ್ಲಿ.
ಅಯ್ಯೋ, ನಾನ್ ತೊಳ್ದಾಕ್ತಾನ ಅಂದ್ರೆ ಮನೆ
ಎಷ್ಟು ಗಲೀಜಿರ್ತಾವ ಗೊತ್ತಾ ರಾಗಿಲಿ?
ಹ್ಞೂ, ಕರ್ರಗ್ಲೇ ಹೊಲ್ಸಿರುತ್ತೆ. ನಾನ್
ಮತ್ತು ಅವನ್ನೇ ತಿನ್ನೋದು, ಆರೋಗ್ಯ ಹಾಳು ಮಾಡ್ಕೊಳೋದು, ಆ ಕಾಯಿಲೆ ಈ ಕಾಯಿಲೆ ಅನ್ನೋದು.
ಯಾರು ತೊಳ್ದಾಕಲ್ಲ ನಿಮ್ಮೂರಾಗ, ಒಬ್ರು ತೊಳ್ದಾಕಲ್ಲ.
ರಾಗಿ ತೊಳ್ದಾಕ್ ತೊಳೆದು ತಿಂದ್ರಿ.
ಏ, ಆ ಮನೆ ತೆಗಿಬೇಕು, ತೊಳ್ದಾಕ್ಕೊಂಡು ಒಣಾಕ್ಕೊಂಡು ಇರ್ಬೇಕವ.
ನಾನು ಅವತ್ತೊಂದಿನ ತೊಳೆದು ತೊಳೆದಿದ್ನ ನೋಡೋಣ ಅಂತ. ಅಬ್ಬಬ್ಬಬ್ಬ.
ಹ್ಞೂ, ಹೊಡತ್ತೆ ಇಂದ್ರಮ್ಮ ತೊಳ್ದು ತೊಳ್ದು ಒಣಾಕಿ ಮತ್ತೆ ಮುಂದೆ ಕೊಡೋದು.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ನೀವು ಯಾರಾದರೂ ಅಷ್ಟೇ ರಾಗಿನ ಅಂಗಡಿಯಿಂದ ತೊಗೊಂಡು ಬಂದರೆ ದಯವಿಟ್ಟು ನೀವು ನೀರಲ್ಲಿ
ಅವತ್ತಿಂದ ರಾಗಿ ಹಂಗೆ ಅಂತೂ ಹಾಕ್ಸಕ್ ಹೋಗಲ್ಲ ನಾನು.
ನಾನು ತೊಳ್ದು ಒಣಾಕ್ಬೇಕು ಅಂತಾನೆ ಇರೋದು.
ತೊಳೆದು ಒಣಗಿಸಿ ನೀವು ಮಿಲ್ಲಿಗೆ ಹಾಕ್ಸ್ರಿ. ಯಾಕಂದರೆ ಅಷ್ಟು ಗಲೀಜಿರುತ್ತೆ.
ಮನೆ ಇದ್ರು ತೊಳ್ದು ಒಣಾಕಿ
ಈಗ ನೋಡಿ ಅಲ್ಲಿ ರೋಡಲ್ಲಿ ಹಾಕಿದ್ದಾರೆ ಅಲ್ಲ, ಎಷ್ಟು ಗಾಡಿಗಳು ಓಡಾಡ್ತವೆ.
ತೋಟದ
ನಾವೆಲ್ಲ ಓಡಾಡಬೇಕಾದ್ರೆ ಚಪ್ಪಲಿ ಕಾಲಾಗೆಲ್ಲ ಓಡಾಡ್ತೀವಿ, ಅದನ್ನೇ ಕ್ಲೀನ್ ಇದೆ ಅಂತ ಅಂದ್ಬಿಟ್ಟು ನಾವು ಜಿನ್ನಿಗೆ ಕೊಟ್ಟು ನಾವು ತಿಂತೀವಿ.
ಈಗ ಸಾಯಂಕಾಲ ಟಿ ವಿ ಎಸ್ ಗುರುಮಾಮ ತಗೊಂಡೋಗಿರ್ತೀನಿ. ಗುರುಮಾಮ
ನಾನು ಹೇಳೋದಿಷ್ಟೇ, ದಯವಿಟ್ಟು ರಾಗಿನ ತೊಳೆದು ನೀವು ಜಿನ್ನಿಗೆ ಹಾಕಿಸ್ರಿ.
ಪಕ್ ಪಕ್ಕ ನಿಜ, ಪಕ್ಕ ನಿಜ,
ನಾನು ದನ ಎತ್ಕೊ ಬರ್ಬೇಕು. ಬ್ಯಾಡ ಕೊಡೋಣ, ಓಕೆಯಾ?
ಪಕ್ಕ ನಿಜ.
ಹ್ಞೂ ಸರಿ.
ಈ ಇದು ಪಕ್ಕ ನಿಜ, ಅದು ಪಕ್ಕ ನಿಜ.